ನಿನ್ನೆ ಅತನಿಯಲ್ಲಿ ಇದ್ದಾಗ ಟಿ ಸಿ ಬ್ಯಾಂಕಿನ ಎಂಪ್ಲಾಯೀಸ್ ಅಧ್ಯಕ್ಷರಂತ ಅಧ್ಯಕ್ಷರಾದಂಥ ಅವರು ಮೇಲೆ ಮಾರಣಾಂತಿಕ ಹಲ್ಲೆ ಸ್ಥಳೀಯ ಶಾಸಕ ಅಂತ ಲಕ್ಷ್ಮಣ್ ಸವದಿಯವ್ರು ಇರ್ಬೋದು ಅವರ ಪುತ್ರ ಅಂತ ಚಿದಾನ್ ಅವರು ಮಾರಣಾಂತಿಕ ಹಲ್ಲೆಯನ್ನು ಮಾಡಿದರು ಅನ್ನುವಂಥದ್ದನ್ನು ಅವರೇ ಸ್ವತಃ ಮಾತಾಡಿದ್ದನ್ನು ಕೇಳಿದ್ರು ಆಮೇಲೆ ಸುಮಾರು ಹನ್ನೆರಡು ಗ ಗಂಟೆಗೆ ನಾನು ಕೂಡ ಅತನೀ ಸಿವಿಲ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದರು ಹೋಗಿ ಬೆಟ್ಟೆ ಅದ ನೋಡಿದಾಗ ನಾನು ಭಾಳ ಸ್ಪಷ್ಟಪಡಿಸ್ತೀನಿ ರಾಜಕಾರಣ ಇವತ್ತು ಇರ್ತದೆ ಹೋಗ್ತದೆ ಆದರೆ ಇಂಥ ಒಂದು ವೈಯಕ್ತಿಕವಾಗಿ ಒಬ್ಬ ಶ ಶಾಸಕರಾಗಿ ಇದ್ದಂಥವರು ಅವರ ಪುತ್ರರು ಮನೆಗೆ ಬಬ್ ಬಂದವರನ್ನು ಬಡಿಯೋದು ಇದನ್ನು ನಾನು ಭಾಳ ತಿ ತೀವ್ರವಾಗಿ ಖಂಡನೆಯನ್ನು ಮಾಡ್ತೀನಿ ಕಾರಣ ಹೇಳಿದ್ರಂಥವ್ರು ಇಲ್ಲ ಅವರು ಅಳಿಯ ಒಬ್ಬರಲ್ಲೇ ಡಿ ಸಿ ಸಿ ಬ್ಯಾಂಕ್ನಲ್ಲಿದ್ದರು ಶಂಕರ್ ಅನ್ನುವಂಥವ್ರನ್ನ ಅವರ ಟ್ರಾನ್ಸ್ಫರ್ದಲ್ಲಿ ನಿನ್ನ ಪಾತ್ರವಿದೆ ಇದೆ ಅನ್ನುವಂಥದ್ದನ್ನು ಒಂದು ಮನಸ್ಥಿತಿ ನಾನು ಕೇಳ್ತೀನಿ ಇವರು ಎಂಪ್ಲಾಯ್ಸು ಎಂಪ್ಲಾಯೀಸ್ ಏನು ಪಾತ್ರ ಇದೆ ತಾವು ಡೈರೆಕ್ಟರ್ ಇದ್ದೀರಿ ಕಮಿಟಿ ಬೋರ್ಡ್ ಒಳಗೆ ನಿರ್ಣಯ ಆಗಿ ಸುಮಾರು ಈ ಇವ್ರ ಜೊತೆಗೆ ಸಾಕಷ್ಟು ಜನರನ್ನು ಒಂದು ನಿಯಮಾನುಸಾರವಾಗಿ ಬದಲಾವಣೆಯನ್ನು ಮಾಡಿದ್ದಾರೆ ಅಂಥದ್ದು ಬಿಟ್ಟು ವೈಯಕ್ತಿಕವಾಗಿ ದ್ವೇಷವನ್ನು ಆಯಿತು ಅಥವಾ ಇವರು ಕವಿಸಿ ಬಡಿಯುವಂಥದ್ದು ಇದು ಭಾಳ ಖಂಡನೀಯ ಮತ್ತು ಅತನಿ ಅತನಿ ಬಿಹಾರ ಆಗ್ತದೆ ಅಂಥೇಳಿದ್ರೆ ತಪ್ಪಾಗಲಿಕ್ಕೆ ಅವರು ಮೊದಲಿಂದಲೂ ಮಾಡ್ಕೋತದಾರ ಮೊದಲಿಂದನೂ ಯಾರಿಗೇ ಹಚ್ಚಿ ಮಾಡಿಸಿದ್ರು ಇವತ್ತು ತಾವೇ ಕೈಯೊಳಗೆ ತೊಗೊ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಒಂದೇ ಒಂದೇ ಒಂದು ಘಟನೆ ಒಂದು ಎರಡು ಮೂರು ಘಟನೆ ಹೇಳ್ತೀನಿ ನಾನು ನಾವು ಅಪ್ಪ ಸಾಹೇಬ್ ಅವತಾಡೆ ಅಂಥೇಳಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಮೊದಲಿಂದಲೂ ಬಿ ಜೆ ಪಿಯಲ್ಲಿ ಇದ್ದಂಥವ್ರು ಅವರು ಇಪ್ಪತ್ತ್ ಮೂರೊಳಗೆ ಇವ್ರ ಜೊತೆಗೆ ಹೋಗಲಿಲ್ಲ ಅಂಥೇಳಿ ಅವರ ಪ ಧರ್ಮ ಪತ್ನಿಯವರನ್ನು ಸಹೋದರಿ ಸ್ವಲ್ಪ ಅಂಗವಿಕಲರ ಅಂಗನ ವಾಡಿಯಲ್ಲಿ ಕೆಲಸ ಮಾಡ್ತಿದ್ರು ದರ್ದಾಬಟ್ಟಿ ಒಳಗೆ ಅಂಥವರನ್ನು ಇಪ್ಪತ್ತು ಕಿಲೋಮೀಟರ್ ದೂರಗಡೆ ಟ್ರಾನ್ಸ್ಫರ್ ಮಾಡಿಸುವಂಥದ್ದು ಮಲ್ಲಿಕಾರ್ಜುನ ಅಂದಾನೆ ಅಂಥೇಳಿ ನಮ್ಮ ಜೊತೆಗೆ ಇರ್ತಾರೆ ಅವರ ಅತ್ತಿಯವರನ್ನು ಕಾಗವಾಡದಲ್ಲಿ ಇದ್ದಂಥವ್ರನ್ನ ಜಿಲ್ಲಾ ಬಿಟ್ಟು ಹೊರಗೆ ಹಾಕ್ರಂಥೇಳಿ ಮಾಡುವಂಥವ್ರು ಹೆಣ್ಮಕ್ಕಳು ಟ್ರಾನ್ಸ್ಫರ್ ಬಿಟ್ಟಿಲ್ಲವರು ಅಂದರೆ ಈ ಒಂದು ಎರಡು ಮೂರು ಎಕ್ಸಾಂಪಲ್ ಪೊಲೀಸ್ ಸ್ಟೇಷನ್ನು ಇವತ್ತು ಸಂಪೂರ್ಣವಾಗಿ ಅವರ ಕೈಗೊಂಬೆ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ರಕ್ಷಣೆ ಕೊಡೋವೇನ ಪೊಲೀಸ್ರ ಬಗ್ಗೆ ಹಾಕಿ ಬಟ್ಟೆ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಆದರೆ ರಕ್ಷಣೆ ಕೊಡೋವೇ ಅವು ಹೇಳಿದಂಗನ ಕೇಳಕ್ಕೆ ಇದು ಭಾಳ ಒಂದು ಗು ಗುಂಡಾಗಿರಿಯ ಒಂದು ಸಂಕೇತ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂದರೆ ದ್ವೇಷ ರಾಜಕಾರಣ ದ್ವೇಷ ರಾಜಕಾರಣ ಅವರು ಶಾಸಕ ಮಾತಾಡಿದಾನೆ ನೋ ಕೇಳ್ತಾ ಇದ್ದೀವಿ ನಾವು ಇಲ್ಲ ಇದು ಗೋಕಾಕ ಇದಾವ ಪ್ರಚೋದನೆ ಐತೆ ಅಂತೇಳಿ ಅಲ್ಲ ಗೋಕಾಕದವರೇ ನಿಮ್ಮನ್ನು ಮಣಿ ಕವಿಸೆ ಬಬ್ ಬಡಿ ಅಂತ ಹೇಳಿದ ನಾವು ಹಾಂ ಯಾ ಯಾಕೆ ನೀವು ಗೋಕಾಕ್ ಗೋಕಾಕ್ ಅಂತ ರೀ ಈಗ ಅಥಣಿ ಒಳಗಿದ್ದಂಥವ್ರು ಸಾಕಷ್ಟು ದ ದಬ್ಬಾಳಕೆ ಮ ಸಾಕಷ್ಟು ಪೋಲೀಸ್ ಸ್ಟೇಷನ್ನು ಒಂದು ಸುಮಾರು ಹದಿನೈದು ವರ್ಷ ಪೋಲೀಸ್ ಸ್ಟೇಷನ್ನು ಪತ್ತುಗಳು ತುಂಬ್ತೀನಿ ಬಿಟ್ಟರೆ ಅವರು ರಾಜಕಾರಣನೇ ಮಾಡಿಲ್ಲ ಇದನ್ನು ನಾನು ತೀವ್ರವಾಗಿ ಖಂಡನೆ ಮಾಡ್ತೀನಿ ಶಿವಯೋಗಿ ಕ್ಷೇತ್ರ ಸಿದ್ದೇಶ್ವರ ಪಾಂಡ್ವೆಯಲ್ಲಿ ಇಂಥದ್ದು ನಡಿಬಾರ್ದು ನಾವು ಕೂಡ ಇದ್ದೇವೆ ಒಂದು ಟೈಮ್ ಎರಡು ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ ಒಬ್ಬ ಅಥಣಿ ಕ್ಷೇತ್ರದ ಸ ಜನರ ಜನರ ಆಶೀರ್ವಾದದಿಂದ ಕೆಲಸ ಮಾಡೀನಿ ಆದರೆ ದ್ವೇಷ ರಾಜಕಾರಣ ಮಾಡಿಲ್ಲ ಅಲ್ಲರಿ ಅವರಿಗೆ ರಾಜಕೀಯ ಷಡ್ಯಂತ್ರ ಅಂದರೆ ಇವ್ರನ್ನ ಕರೆಸ್ರಿ ನೀವು ಬಡೀರಿ ಅವ್ರಿಗೆ ಹಿಂಗೆ ಸ್ಟೇಟ್ಮೆಂಟ್ ಕೊಡ್ತಾರೆ ಹೇಳಿ ಹೇಳ್ತಾರೆ ಅವ್ರಿಗೆ ಎಂಥವ್ರದಪ್ಪ ಅಂದ್ರೆ ನಾವಿಲ್ಲಿ ಹತ್ತೊಂಬತ್ತರಾಗ ಬಿಟ್ಟು ಬಂದ ಮೇಲೆ ನಮ್ಮಿಂದ ಎಮ್ ಎಲ್ ಸಿ ಆಗಿ ರಾಜ್ಯದ ಉಪಮುಖ್ಯಮಂತ್ರಿಗಳಾದ್ರೆ ಹಂಥದೊಳಗೆ ಕುಮ್ಟಳ್ಳಿ ಸುಳ್ಳು ಮಗ ಓಡ್ ಹೇಗೆ ಹೇಳಿ ಮಾತಾಡೋಂಥವ್ರು ಆಮೇಲೆ ಅದಷ್ಟು ದಣಿಗೆ ಎದ್ದ ಮೇಲೆ ಈ ಕುಮ್ಟಳಿ ಅಲ್ಲ ಮತ್ತೊಬ್ಬ ಕುಮ್ಟಿ ನಮ್ಮ ಆತ್ಮೀಯ ಅನ್ನಂದ್ರೆ ಅವನ ಹೆಸರು ಕೇಳು ಹೇಳಿಲ್ಲ ನಾವೊಬ್ಬ ಕುಮ್ಟಳ್ಳಿ ಸಮಾಧಾನ ಅದೀನಿ ಮತ್ತೊಬ್ಬ ಕುಮ್ಟಳ್ಳಿ ತಿರ್ಸಟ್ಟಿದ್ದಂದ್ರೆ ಅದಿರಲಿ ಅದು ರಾಜಕಾರಣ ಬೇಡ ನಾನು ಮತ್ತೊಂದು ಮಾಡಿದ ಘಟನೆ ಅವರು ಏನು ತಪ್ಪಾದ್ರೂ ಅದನ್ನು ಡಿಫೆಂಡ್ ಮಾಡುವುದು ಅದಕ್ಕಿಂತನೂ ಘೋರ ಅಪವಾದ ಏನೋ ಮಾಡಿದ್ರೂ ಅದನ್ನು ಇಲ್ಲ ಏನೋ ಘಟನೆ ಆಗಿದೆ ಹೇಳಿ ಮತ್ತೆ ಅವರಿಗೆ ಕರ್ಕೊಂಡು ಟ್ರೀಟ್ಮೆಂಟ್ ಕೊಡಿಸಿ ಯಾವುದಾದ್ರು ಒಂದು ಸ ಮಾಡಬೇಕಾಗಿತ್ತು ನನಗೆ ನಿನ್ನೆ ಗಮನಕ್ಕೆ ಬಂದಿದೆ ಪೊಲೀಸ್ ಅವ್ರು ಅವ್ರ ಮೇಲೆ ಕೇಸ್ ಮಾಡೋಕ್ಕಿಂತನೂ ಅವು ಕೊಟ್ಟದನ್ನು ಒಬ್ಬನ ಯಾವುದೋ ಒಂದು ಕೃತಕವಾಗಿ ಸೃಷ್ಟಿ ಮ ಮಾಡಿ ಸೆವೆನ್ ಪೇಸಿಯ ಮಾಡ್ಬೇಕಂತೇಳಿ ಇವ್ರ ಮೇಲೂ ದಬ್ಬಾಳಿಕೆ ಹಾಕಕ್ಕತ್ತಲ್ಲ ಅನ್ನೋಂಥದ್ದನ್ನು ಕೂಡ ಮಾಧ್ಯಮದ ಮುಖಾಂತರ ಕೇಳಿದ್ದೀನಿ ನಾನು ಇದು ಖಂಡನೀಯ ಅತನೇ ಕ್ಷೇತ್ರದಲ್ಲಿ ಸುಮಾರು ಇತಿಹಾಸದಲ್ಲಿ ಹಿಂಗೆ ಎಂದೂ ಆಗಿದ್ದಿಲ್ಲ ಆಗಬಾರ್ದು ಮತ್ತು ರಾಜಕೀಯ ಇದೇ ಇತ್ತಪ್ಪ ಅಂದರೆ ಆ ಶಿವೋಗಿ ಸಿದ್ದೇಶ್ವರನ ನೋಡ್ಕೋಬೇಕು ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮಾಡ್ಕೊಳ್ಳೋದಿಲ್ಲರು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅವರು ಕೊಟ್ಟು ಬಿಟ್ಟು ಅಲ್ಲಿಲ್ಲ ಒಂದ್ ನಿಮಿಷ ಅದು ವೈಯಕ್ತಿಕವಾಗಿ ಅವ್ರು ಕೊಟ್ಟ ಇದು ಮಾಡ್ ನನಗೆ ಗೊತ್ತಿಲ್ಲ ಇದ್ರಲ್ಲಿ ನಾನು ವೈಯಕ್ತಿಕವಾಗಿ ರಾಜಕೀಯ ಅಲ್ಲ ಈ ಘಟನೆಯನ್ನು ಖಂಡಿಸ್ತೀನಿ ಈ ಎಷ್ಟೋ ಕಡೆ ಎಲ್ಲರೇ ಬಡದಾಡಿದ್ದು ನೋಡಿದ ಮೇಲೆ ಇಷ್ಟೆಲ್ಲ ಸಾವಾರು ಜನರು ಯೂನಿಯನ್ದವ್ರು ಸ್ಟೇಷನ್ ಮುತ್ತಿಗೆ ಹಾಕಿದ್ದಾರೆ ಇಷ್ಟೆಲ್ಲ ಹಾಕಿದ ಮೇಲೆ ನೀವು ಇನ್ನ ಕೇಸ್ ಕೊಟ್ಟಿಲ್ಲ ಅಂತಂದರೆ ಇದಕ್ಕೆ ಉತ್ತರ ಇಲ್ಲ ಅಂತ ಅನ್ನಿಸ್ತವೆ ಹಾಕೋಬೇಕಾಗಿತ್ತ ಸಾಕಷ್ಟು ಅದಾವ ಅಥವಾ ಯಾ ಆ ಡಿಪಾರ್ಟ್ಮೆಂಟ್ದವ್ರು ಏನ ಸ ಯಾರು ಒತ್ತಡಕ್ಕೆ ಒಳಗಾಗತ್ತೋ ನಾನು ಭಾಳ ಮನವಿ ಮಾಡ್ಕೋತೀನಿ ಕರ್ನಾಟಕ ಸರ್ಕಾರದವ್ರಿಗೆ ಯಾವ ದಬ್ಬಾಳಿಕೆ ಮಾಡ್ಯಾರ ಯಾವ ಅವ್ರನ್ನ ಕರೆಸಿ ಬಡ್ದಾರ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೇನೆ ಸರ್ ಈಗ ಜನಪ್ರತಿನಿಧಿಗಳು ಅವ್ರ ಬಗ್ಗೆ ನಿನ್ನೊಂದು ಎರಡು ಮೂರು ಸಾವಿರ ಜನರು ಕೂಡಿ ಪ್ರತಿಭಟನೆ ಮಾಡಿದ್ದಾರೆ ಸಾಕಷ್ಟು ಎಲ್ಲರಿಗೂ ಇದು ಘಟನೆ ಆಗಬಾರ್ದು ಅನ್ನುವಂಥದ್ದು ಎಲ್ಲರಿಗೆ ಮನಸ್ಸಿಗೆ ನೋವಾಗಿದೆ ಕೆಲವೊಂದು ಜನ ಅವ್ರಿಗೆ ಬೇಕಾದವರಷ್ಟು ಏನು ಬೇಕಾದ ಮಾತಾಡ್ಬೋದು ಆದರೆ ಸಾಮಾನ್ಯ ಜನರಿಗೆ ಇದು ಜಾತ್ಯಾತೀತ ಪಕ್ಷಾತೀತವಾಗಿ ಒಬ್ಬ ನೌಕರಿ ಮಾಡೋಣ ಮೇಲೆ ಹ ಹರೇಶ್ಮೆಂಟ್ ಆಯ್ತಪ್ಪ ಅಂದ್ರೆ ನಮ್ದು ಹೆಂಗೆ ಅನ್ನುವಂಥದ್ದು ಕೂಡ ಎಲ್ಲರಿಗೂ ನೋವಾಗಿದೆ ಅವರಿಗೆ ಭಾಳ ಸ್ಪಷ್ಟಪಡಿಸ್ತೀನಿ ಬರೀ ಯಾವುದಾದ್ರು ತಾವು ಮಾಡೋದು ಮಾಡಿದ ಮೇಲೆ ಅದು ಗೋಕಾಕದ ಗೋಕಾಕ ಅನ್ನೋದು ಅದು ಗೋಕಾಕ ಅನ್ನೋದೊಂದು ಬಿಟ್ಟರೆ ಅವರಲ್ಲಿ ಮತ್ತೊಂದು ಯಾವುದೂ ಶಬ್ದನ ಇಲ್ಲ ಹೇಳಿ ನಾನು ಈ ಸಂದರ್ಭಕ್ರೆ ಗೋಕಾ ಕಡಿತಿರ್ತೀವಿ ಸರ್ ಇದು ಥ್ಯಾಂಕ್ ಯು